ಚೆನ್ನಾಗಿತ್ತು. ಕಾಮಿಡಿ ಇಷ್ಟ ಆಯ್ತು.
ಚೆನ್ನಾಗಿತ್ತು. ಅದರಲ್ಲಿ ಹೀರೋ ಮತ್ತೆ ಇದು ಎಜುಕೇಶನ್ ಬಗ್ಗೆ ಸ್ವಲ್ಪ ರಿಲೇಟೆಡ್ ಇದೆ. ಇದು ಸೋತಂದ್ರೇನೆ ನಾವು ಮುಂದೆ ಬರಕ್ ಆಗೋದು.
ಚೆನ್ನಾಗಿತ್ತು ಬ್ರೋ ಎಲ್ಲಾನು. ಬ್ರೋ, ಬದುಕೋದು ಹೆಂಗೆ ಅಂತ ಎಲ್ಲ ತಿಳಿಸ್ಕೊಟ್ರು ಬ್ರೋ, ಚೆನ್ನಾಗಿತ್ತು.
ಮಸ್ತಾಗಿದೆ ಮೂವಿ, ಎಲ್ಲ ಬಂದು ನೋಡಿ, ಚೆನ್ನಾಗಿದೆ. ಅದು ಮಗ ಮತ್ತೆ ತಂದೆ ಕ್ಯಾರೆಕ್ಟರ್ ಸಖತ್ತಾಗಿದೆ, ಕಾಮಿಡಿ ಇದೆ, ಚೆನ್ನಾಗಿದೆ, ಮಸ್ತಾಗಿದೆ, ಬಂದು ನೋಡ್ಬೋದು.
ಚೆನ್ನಾಗಿದೆ ಸರ್, ಸೂಪರ್ ಕಾಮಿಡಿ, ಒಳ್ಳೆ ಎಂಟರ್ಟೈನ್ಮೆಂಟ್, ಚೆನ್ನಾಗಿದೆ.
ಸರ್, ಚೆನ್ನಾಗಿದೆ ಸರ್. ಸರ್, ಕಾಮಿಡಿ ಇದೆ, ಮತ್ತೆ ತಂದೆ ಬಗ್ಗೆ ಇದೆ, ಮತ್ತೆ ಲವ್ ಬಗ್ಗೆನೂ ಇದೆ. ಎಲ್ಲ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ ಸರ್, ಎಲ್ಲರೂ ಬಂದು ನೋಡ್ಬೋದು ಸರ್. ಸಿಕ್ಕಾಪಟ್ಟೆ ಇದೆ ಸರ್. ಓ, ಕಾಮಿಡಿ ಇದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಇದೆ. ಸೆಂಟಿಮೆಂಟ್ ಇದೆ, ಕಾಮಿಡಿ ಇದೆ, ತಂದೆ ಮಗನ ಪ್ರೀತಿ ಐತಿ, ಎಲ್ಲ ಇದೆ.
ತುಂಬಾ ಚೆನ್ನಾಗಿದೆ ಸರ್ ಮೂವಿ, 100%.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿತ್ತು. ಫುಲ್ ಸಿನಿಮಾ ಇಷ್ಟ ಆಯ್ತು.
ಕಾಮಿಡಿ.
ಕಾಮಿಡಿನೂ ಓಕೆ, ಸೆಂಟಿಮೆಂಟ್ ಓಕೆ, ಎಮೋಷನಲ್ ಎಲ್ಲ.
ಯಾವ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು?
ನನಗೆ ಸುಧಾಕರ್ದು. ಸೊ ಓಕೆ, ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದು ನೋಡೋವಂಥ ಮೂವಿ, ಎಲ್ಲರೂ ನೋಡಿ ಬಂದು. Okay, thank you.
So ಕಂಟೆಂಟ್ಗಿಂತ ಗೌರವ್ ಶೆಟ್ಟಿ ಅವರು ಸಪ್ರೇಟ್ ಆಗಿ ಬರೋದೆಲ್ಲ ಚೆನ್ನಾಗಿದೆ ಮೇಡಮ್. ಫಿಲಮ್ಗಿಂತ ಅದು ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ, ಮೇಜರ್ಲಿ ಇಷ್ಟ.
ಯೂಟ್ಯೂಬ್ ಅಲ್ಲಿ ಅಲ್ಲಿಗೆ ಇಲ್ಲಿಗೆ ಬಹಳಷ್ಟು ಡಿಫರೆನ್ಸ್ ಇರ್ಬೇಕಲ್ವಾ?
ಪ್ರಯತ್ನ ಪಟ್ಟಿದ್ದಾರೆ, ಆದಷ್ಟು ಪ್ರಯತ್ನ ಪಟ್ಟಿದ್ದಾರೆ ಅದಕ್ಕೆ.
ತುಂಬಾ ಚೆನ್ನಾಗಿದೆ ಮೂವಿ. ಸೆಂಟಿಮೆಂಟ್ಸ್ ಚೆನ್ನಾಗಿದೆ.
ತುಂಬ ಚೆನ್ನಾಗಿತ್ತು ಪಿಕ್ಚರ್ ಎಲ್ಲ. ಒಂದು ಪೇರೆಂಟ್ಸಿಗೆಲ್ಲ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದೆ ಸ್ಟೂಡೆಂಟ್ಸಿಗೆ. ಒಂದು ಸ್ಟೂಡೆಂಟ್ ಲೈಫಲ್ಲಿ ಹೆಂಗೆ ರೆಸ್ಪೆಕ್ಟ್ ಕೊಡಬೇಕು, ಸಾಧಾರಣ ಎಲ್ಲ ಕೊಡಲ್ಲ. ಅದರಿಂದ ಒಂದು ಮೆಸೇಜ್ ಇದೆ, ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಸ್ಟೂಡೆಂಟ್ಸ್ ಮಕ್ಕಳೆಲ್ಲ ಕೂತ್ಕೊಂಡಂತ ನೋಡುತ್ತ ಪಿಕ್ಚರು. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹೊಸಬ್ರಿಗೆ ಒಂದು ಅವಕಾಶ ಸಿಕ್ಕಿದೆ. ಇದೇ ಥರ ಮುಂದುವರ್ಸ್ಕೊಂಡು ಹೋದರೆ ಕನ್ನಡ ಪಿಕ್ಚರ್ ಇನ್ನೂ ಬೆಳೀತದೆ. ನನ್ನ ಅನಿಸಿಕೆ. ಚೆನ್ನಾಗಿದೆ ಪಿಕ್ಚರ್, ಎಲ್ಲ ಕೂತ್ಕೊಂಡು ನೋಡ್ಬೋದು. ಕಾಮಿಡಿ ತುಂಬ ಚೆನ್ನಾಗಿದೆ. ಮೊದಲೆಲ್ಲ ರೀಲ್ಸ್ ಮಾಡ್ಕೊಂಡಿದ್ದವರು ಇಲ್ಲಿಗೆ ಬಂದಿದ್ದಾರೆ ಅಂದರೆ ತುಂಬ ಕಷ್ಟ ಶ್ರಮಪಟ್ಟು ಬಂದಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಇದೇ ಥರ ಮುಂದುವರ್ಸ್ಕೊಂಡು ಹೋಗ್ಲಿ ಅವರು.